ನಿರ್ದೇಶಕರ ಜೊತೆಗೆಲ್ಲ ತಾವು ಸೇರಿದ್ರಿ ಸರ್. ಏನ್ ವಿಶೇಷತೆ ಅಂತ ಹೇಳಿ ನಮಗೂ ಒಂದು ಎಲ್ಲರಿಗೂ ಕುತೂಹಲ ಇದೆ. ಏನು ಸಭೆ ನಡೀತಾ ಇದೆ?
ಇಲ್ಲ, ಅಂದ್ರೆ ಡಿಸಿಸಿ ಬ್ಯಾಂಕ್ ಇವತ್ತು ಬೋರ್ಡ್ ಮೀಟಿಂಗ್ ಇತ್ತು ರೀ. ಅಂದ್ರೆ DCC bank board meeting ಇತ್ತು. ಸೊ ಅಂದ್ರೆ ಒಂದು ಸಣ್ಣ ಇಶ್ಯೂ ಆಗೈತೆ ಬ್ಯಾಂಕ್ ಒಳಗೆ. ಏನಂದ್ರೆ ರೀ, ಅಂತ ಮೇಜರ್ ಏನೂ ಅಲ್ಲ ಮತ್ತು ಅಂತ ದೊಡ್ಡ ಪ್ರಮಾಣದಲ್ಲಿ. ಅಂದ್ರೆ ಇನ್ನು ಒಂದು ವರ್ಷ ಬಿಟ್ಟು ನೆಕ್ಸ್ಟ್ ನವಂಬರ್ದಾಗ ಡಿಸಿಸಿ ಬ್ಯಾಂಕ್ ಇಲೆಕ್ಷನ್ ಬರ್ತೈತೆ ರೀ, ಒಂದು ವರ್ಷ ಬಿಟ್ಟು. ಅಂದ್ರೆ ಮೆಂಬರ್ಶಿಪ್ ಆಗಬೇಕಾಗೈತೆ ಅವ್ರವ್ರ ತಾಲೂಕು ಬೋರ್ಡ್ ಆಫ್ ಡೈರೆಕ್ಟರ್, ನಿಪ್ಪಾಣಿ ಆಮೇಲೆ ರಾಯಬಾಗ ಕೆಲವೊಂದು ಬೋರ್ಡ್ ಆಫ್ ಡೈರೆಕ್ಟರ್ ನಮ್ಮ ಮೆಂಬರ್ಶಿಪ್ ಆಗಿಲ್ಲ ಅಂತೇಳಿ ಅವ್ರಿಗೆ ಸ್ವಲ್ಪ ಸಮಸ್ಯೆ ಆಗೈತೆ ರೀ. ಅದಕ್ಕೆ ಅವ್ರಂದ್ರು ಈಗ ಮೆಂಬರ್ಶಿಪ್ ಮೊದಲ ಹಿಂದಕ್ಕೆ ತಮ್ಗೆ ಗೊತ್ತಿದ್ದಂಗೆ 2020ರಾಗ ಎಲ್ಲರೂ ಹಿರಿಯರು ಕೂಡಿ ಅನ್ಅಪೋಸ್ ಮಾಡಿಸಿದ್ರು, ಅಧ್ಯಕ್ಷ, ಉಪಾಧ್ಯಕ್ಷ, ಅಪೆಕ್ಸ್ ಬ್ಯಾಂಕ್. ಈಗ ಅವರೆಲ್ಲರಿಗೂ ಡೈರೆಕ್ಟ್ರು ನೀವೆಲ್ಲ ಹಿರಿಯರು ಮಾಡಿದ್ರಿ, ನಮಗೆ ಮೆಂಬರ್ಶಿಪ್ ಆಗಿಲ್ಲ, ಬೇರೆದವ್ರು ಆಗಿದಾವು, ಅದಕ್ಕೆ ಮೆಂಬರ್ಶಿಪ್ ನೀವು ಸಾಲ್ವ್ ಮಾಡ್ತಿರಲ್ಲ ಅಂತೇಳಿ, ಅದಕ್ಕೆ ನೀವು ಸಾಲ್ವ್ ಮಾಡಿದಾಗ ನಾವು ಮೀಟಿಂಗ್ ಹೋಗೋದಿಲ್ಲ ಅಂತೇಳಿ ಅವ್ರು ಸರ್ಕಿಟ್ ಹೌಸ್ ಬಂದು ಕೂತಾರೆ. ಅದಕ್ಕೆ ಬಂದ ಕೂಡಲೇ ಯಾಕಂದ್ರೆ ಈಗ ಮೊನ್ನೆ ರಮೇಶ್ ಜಾರಕಿಹೊಳಿ ಅವರು ಇದ್ರು, ಮಹಾಂತೇಶ್ ದೊಡ್ಡಗೌಡರು, ನಾವು ಅದಕ್ಕೆ ಅದನ್ನು ಅದ್ರ ಬಗ್ಗೆ ಹೇಳಿ ರಮೇಶ್ ಕತ್ತಿ ಅವ್ರಿಗೂ ಫೋನ್ ಮ್ಯಾಗ ಮಾತಾಡಿದ್ವು ನಾವು. ರೀ ಮಾತಾಡಿ ಹಿಂಗೆ ಒಂದು ಸ್ವಲ್ಪ ಸಮಸ್ಯೆ ಐತಿ, ಮಾತಾಡಿ ಆಮೇಲೆ ಕಳಿಸ್ತು, ಮೀಟಿಂಗ್ ಒಂದು ಸ್ವಲ್ಪ ಲೇಟ್ ಮಾಡ ಅಂತ ಹೇಳಿದ್ರು. ಅದಕ್ಕೆ ಮೆಂಬರ್ಶಿಪ್ that ಸಮಸ್ಯೆ ಬಗೆಹರಿತಂದ್ರೆ ಎಲ್ಲ ಡೈರೆಕ್ಟ್ರು ಅವ್ರವ್ರ ಸಮಾಧಾನ ಇರ್ತಾರು, ಬ್ಯಾಂಕ್ ಅಗದಿ ಸುಸೂತ್ರವಾಗಿ ಸಮಾಧಾನ ನಡಿಬೇಕು. ಯಾಕಂದ್ರೆ ನಿಮಗೆಲ್ಲ ಗೊತ್ತಿದ್ದಂಗೆ ಕರ್ನಾಟಕ ಭಾಳ ದೊಡ್ಡ ಬ್ಯಾಂಕ್ ನಮ್ಮ ಡಿಸಿಸಿ ಬ್ಯಾಂಕು. ಅದಕ್ಕೆ ಮೆಂಬರ್ಶಿಪ್ ಇಶ್ಯೂ ಇರೋದ್ರಿಂದ ಅದಕ್ಕೆ ಇವತ್ತು ಕುಂತು ನಾವು ಹಿರಿಯರೆಲ್ಲ, ಲಕ್ಷ್ಮಣ್ ಸವದಿಯವರು ಬರೋರಿದ್ರು, ಅವರು ಡೆಲ್ಲಿಗೆ ಹೋಗಿದ್ದಾರೆ, ಮೋಸ್ಟ್ಲಿ ಅವರು ಬರ್ತಾರೆ. ಬಂದ್ಕೂಡ್ಲೆ ಅವ್ರಿಗೂ ಅಟ್ ಹೇಳಿ ಹಂಗೆ ಮಾಡಿ ಎಲ್ಲರದು ಮೆಂಬರ್ಶಿಪ್ ಮಾಡಿಕೊಟ್ರೆ ಸಮಸ್ಯೆ ಬಗೆಹರಿತದೆ, ಸಮಾಧಾನ ಬ್ಯಾಂಕ್ ನಡೀತದೆ.
ಈ ಮೆಂಬರ್ಶಿಪ್ ಮಾಡಕ್ ಯಾರು ವಿರೋಧ ಮಾಡ್ತಾರೆ?
ಇದೇ ಇಶ್ಯೂ ಸಂಬಂಧ ಅಲ್ಲ, ಇದೇ ಇಶ್ಯೂ ಸಂಬಂಧ ಮೀಟಿಂಗ್ ಸೇರಿದ್ದಾರೆ ಅವತ್ತು.
ಯಾರು ವಿರೋಧ ಯಾರು ಮಾಡ್ತಾರೆ?
ಅಲ್ಲಲ್ಲ, ಅಂದ್ರೆ ಪೊಲಿಟಿಕಲ್ ಏನಾಗ್ತೈತ್ರಿ, ಅಲ್ಲೆಲ್ಲ ಭಾಳ ಜನಕ್ಕೆ ನಿಲ್ಬೇಕಂತೇಳಿ ಆಕಾಂಕ್ಷಿ ಹೋಗ್ತಾರ, ಅವ್ರ ಮೆಂಬರ್ಶಿಪ್ ಆಗಬಾರ್ದು, ಇವ್ರದ್ದು ಆಗ್ಬೇಕು, ನಂದು ಆಗ್ಬೇಕಂತ ಎಲ್ಲ ನಿಪ್ಪಾಣಿ, ಚಿಕ್ಕೋಡಿ, ರಾಯಬಾಗ ಹಿಂಗೆಲ್ಲ ಕೆಲವೊಂದು ಇಶ್ಯೂ ಇದ್ವು ರೀ. ಅದಕ್ಕೆ ನಾವೆಲ್ಲ ಹಿರಿಯರು ಕುಂತು ಮಾತಾಡಿದ್ರೆ ಅದು ಸರಿ ಆಗ್ತೈತಿ. ಅದಕ್ಕೆ ಅವ್ರೆಲ್ಲಾರು ಅಂದ್ರು ನೀವೆಲ್ಲ ಹಿರಿಯರು ಬಗೆಹರಿಸುತ್ತಾಗ ನಾವು ಹೋಗುದಿಲ್ಲ ಅಂತ ನಮ್ಮನ್ನು ಕರೆಸಿರು. ಅದಕ್ಕೆ ನಾವು ಇವತ್ತು ಬಂದಿದ್ವಿ. ಲಕ್ಷ್ಮಣ್ ಸವದಿ ಬಂದ ನಂತರ ಎಲ್ಲರೂ ಕುಂತು ಸಮಾಧಾನ ಬಗೆಹರಿಸಿ ಸಾಲ್ವ್ ಮಾಡ್ತಾರೆ. ಅದು ಇದ
ಸರ್, ಈಗ
ಸರ್, ಈಗ ಊರುಗಳು ಬೆಳೆಯತ್ತಾವ ಸರ್, ಊರುಗಳು ಬೆಳೆಯತ್ತಾವ. ಮೊದಲು ಎಷ್ಟು ಸೊಸೈಟಿ, ಆ ಸೊಸೈಟಿಗಳು ಹೆಚ್ಚು ಮಾಡುವಂತ ತೀರ್ಮಾನ ಯಾಕೆ ತಗೋತಾ ಇಲ್ಲ ಡಿಸಿಸಿ ಬ್ಯಾಂಕ್?
ಅಂದ್ರೆ ಗೌರ್ಮೆಂಟ್ ಆಫ್ ಕರ್ನಾಟಕ ಎಲ್ಲ ಒಂದು ಆದೇಶ ಮಾಡಿರ್ತಾವು, ನೋಡಿರ್ಬೇಕ್ರಿ ನಬಾರ್ಡ್ದಿಂದ. ಅಂದ್ರೆ ಒಂದೊಂದು ಪ್ರತಿ ಪಂಚಾಯತಿಗೆ ಒಂದೇ ಇರ್ಬೇಕಂತೇಳಿ ಹಿಂಗೆ ಆದೇಶ ಆಗಿದ್ರೆ ಅದಕ್ಕೆ ಸೊಸೈಟಿ ಹೆಚ್ಚು ಮಾಡಕ್ ಆಗವತ್ತ.
ಇದು MP election ಆದ ನಂತರ ಸರ್, ಚಿಕ್ಕೋಡಿದು
ಹ್ಞೂ,
ಬಿಜೆಪಿಯಲ್ಲಿ ರಮೇಶ್ ಕತ್ತಿ ಹಾಗೂ ಅಣ್ಣಾಸಾಬ್ ಜೊಲ್ಲೆ ಅವ್ರ ಸಮರ ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ಮುಂದುವರೆದಿರೋದು ಅಂತ. ಯಾಕಂದ್ರೆ ಮೊನ್ನೆ ಕೂಡ ಇದೇ ರೀತಿ ಸಮಸ್ಯೆ ಆಯ್ತು, ಇವತ್ತು ಹಿಂಗ.
ಇಲ್ಲ, ಅದು MP ಎಲೆಕ್ಷನ್ಗೂ ಮತ್ತು ಡಿಸಿಸಿ ಬ್ಯಾಂಕಿಗೆ ಸಂಬಂಧ ಇಲ್ಲ ಅದ್ರಿ. ಸೊ ಮೆಂಬರ್ಶಿಪ್ ಇಶ್ಯೂ ಅಂದ್ರೆ ನಿಪ್ಪಾಣಿಗೆ ಅಣ್ಣಾಸಾಬ್ ಜೊಲ್ಲೆ ಅವರು ಮೆಂಬರ್ಶಿಪ್ ಮಾಡ್ಬೇಕಂತ ಅವ್ರದ್ದು ಆಸೆ ಐತಿ, ರಮೇಶ್ ಕತ್ತಿ ಅವ್ರದ್ದು ಮಾಡ್ಬೇಕತ್ತೈತಿ, ಕವಟಗಿಮಠ ಮಹಾಂತೇಶ್ ಅವ್ರದ್ದು ಮಾಡ್ಬೇಕೈತಿ, ಉತ್ತಮ್ ಪಾಟೀಲ್ ಅವರು ಮಾಡ್ಬೇಕಂತ. ಹಿಂಗೆ 4 ಜನ ಮೆಂಬರ್ಶಿಪ್ ಅಲ್ಲಿ ತೊಗೊಂಡ್ ಬರೋದ್ರಿಂದ ಸಮಸ್ಯೆ ಐತೆ. ಈ ವಿಷಯನೂ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರ ಗಮನಕ್ಕೂ ತಂದಿದ್ರು. ಹೆಂಗಾರ ಮಾಡಿ ಅಂದ್ರೆ ನಮ್ಮ ಪ್ರಭಾಕರ್ ಕೋರೆ ಸಾವ್ಕಾರ ಅವ್ರ ಜೊತೆನೂ ಮೀಟಿಂಗ್ ಮಾಡಿದ್ವು. ಅಂದ್ರೆ ಬ್ಯಾಂಕ್ ಐತಿ, ಯಾವಾಗ ಅದು ಭಾಳ ಎಲೆಕ್ಷನ್ ಆಗಿಲ್ಲ, ಸಮಾಧಾನ ರೈತರ ಬ್ಯಾಂಕ್ ಐತಿ ಅಂತೇಳಿ ಹಿಂಗೆ 4 ಮಂದಿ ಆಕಾಂಕ್ಷಿಗಳನ್ನ ಮೆಂಬರ್ಶಿಪ್ ಮಾಡೋದ್ರಿಂದ ಅದಕ್ಕೆ ಇಶ್ಯೂ ಸ್ವಲ್ಪ ದೊಡ್ಡದಾಗೈತಿ. ಅದಕ್ಕೆ ಈಗ ಕುಂತೆಲ್ಲ ಹಿರಿಯರು ಮಾತಾಡ್ರೆ ಸರಿ ಆಗ್ತದೆ.
ಈ ಅಧ್ಯಕ್ಷ ಸರ್,
ಇತ್ತೀಚೆಗೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕರೇನು ವಿದೇಶ ಪ್ರವಾಸ ಹೋಗಿದ್ರು. ಇದಾದ ಬಳಿಕ ಅಧ್ಯಕ್ಷರ ವಿರುದ್ಧ ಹಲವು ನಿರ್ದೇಶಕರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋ ಮಾತು.
ಅಲ್ಲಲ್ಲ, ಈಗ ನೋಡ್ರಿ, ಕೆಲಸ ಮಾಡತ್ನಾಗ ಒಂದೊಂದ್ಸಲ ಇದ್ದೇ ಇರ್ತಾವ ನೋಡ್ರಿ ಎಲ್ಲ. ಈಗ ನಾವು ಒಂದು 10 ಕೆಲಸ ಹೇಳ್ತೀವಿ, 10 ಕೆಲಸ ಎಲ್ಲ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಆಗೋದಿಲ್ಲ, ಆಗಿಲ್ಲ ಅಂತೇಳಿ ಅಸಮಾಧಾನ ಇದ್ದೇ ಇರ್ತಾವೆ, ಸ್ವಾಭಾವಿಕ ಅದ್ರಿ. ಅದನ್ನ ಸರಿ ಮಾಡ್ಕೊಂಡ್ ಹೋಗೋ ಜವಾಬ್ದಾರಿ ಅಧ್ಯಕ್ಷರದ್ದು ಇರ್ತೈತಿ.
ಈ ಅಧ್ಯಕ್ಷ
ಕಟ್ಟಡದ ವಿಚಾರವೂ ಸಹ ಮುನ್ನೆಲೆಗೆ ಬರ್ತಾ ಇದೆ. ಈಗ ಶತಮಾನೋತ್ಸವ ಕಟ್ಟಡ ಏನ್ ಕಟ್ಟಿದ್ರು, ಅದರದ್ದು ಕೆಲವೊಂದಿಷ್ಟು ಜನ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಅನ್ನೋ ಮಾತು ಹೇಳ್ಬೇಕು.
ಖರ್ಚು
ಅಲ್ಲಲ್ಲ,
ಅಮಿತ್ ಶಾ ಅವರಿಗೆ ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದಾರೆ, ಇದರಲ್ಲಿ ಬಹಳಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳಿ ನಿಮ್ಮದೇ ಆದಂತ ಒಬ್ಬ ನಿರ್ದೇಶಕರು ಪತ್ರ ಬರೆದಿದ್ದಾರೆ ಅನ್ನೋ ಒಂದು ವಿಚಾರ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ವರಿಷ್ಠರು ತಮಗೇನ ಒಂದು ಸೂಚನೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಮೀಟಿಂಗ್ ನಡೀತಾ ಇದೆ ಅನ್ನೋ ಒಂದು ಗುಮಾನಿ.
ಇಲ್ಲಿ ಈ ಪತ್ರ ಬರ್ದಿದ್ದು ಎಲ್ಲಿ ಐತ್ರಿ ಈಗ?
ಅಣ್ಣಾ
ಈ ಪತ್ರ
ಅಣ್ಣಾ ಸಾಹೇಬ್ ಜೊಲ್ಲೆ ಅವರು
ಸಾಹೇಬ್ ಜಲ್ಲೆ ಅವರು
ಅಲ್ಲ, ಈ ಪತ್ರ ಎಲ್ಲಿ ಐತ್ರಿ ಅಂದ್ರೆ
ಅದು ಯಾರಿಗೂ ಗೊತ್ತಿಲ್ಲ ಸರ್, ಅದು ಮಾತು.
ಬೋರ್ಡ್ ಮೊನ್ನೆ ಬೋರ್ಡ್ ಮೀಟಿಂಗ್.
ಈಗ ನೀವೇನಾರು ಪತ್ರ ಇಟ್ರೆ ಅದಕ್ಕೆ ಉತ್ತರ ಕೊಡ್ಬೋದ್ರಿ. ಅಂದ್ರೆ ಅಲ್ಲಲ್ಲ, ಈಗ ನೋಡ್ರಿ, ಅಂದ್ರೆ ರೂಮರು ಗಾಳಿ ಸುದ್ದಿ ಎಲ್ಲ ಬೇಕಾದಿರ್ತಾವ್ರೆ.
ಪತ್ರ ಗೊತ್ತೈತೆ ಅಂತ ಹೇಳಿ
ಅಂದ್ರೆ ಏನಾರ ಅಥೆಂಟಿಕ್ ಆಗಿ ಇತ್ತಂದ್ರೆ ಅದ್ರ ಬಗ್ಗೆ ಕರೆಕ್ಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ಬೋದು. ಅದಕ್ಕೆ ಏನಿಲ್ಲ ರೀ, ಹೈಕಮಾಂಡು ಗಮನಕ್ಕೆ ಏನಿಲ್ಲ ರೀ. ಅದಕ್ಕೆ ಎಲ್ಲ ಜಿಲ್ಲಾ ಯಾವಾಗಲೂ ಡಿಸಿಸಿ ಬ್ಯಾಂಕ್ ನಾವೇ ಹಿರಿಯರು ಕೂಡಿ ಇಲ್ಲಿ ಏನೋ ಸಮಸ್ಯೆ ಬಂದ್ರೆ ಬಗೆಹರಿಸ್ತು, ಇಲೆಕ್ಷನ್ ಮತ್ತೊಂದು ಪಕ್ಷಾತೀತವಾಗಿ ಇದ್ರಾಗೆಲ್ಲ BJP Congress ಎಲ್ಲರೂ ಕೂಡಿ ಮಾಡ್ತಿರ್ತಾರೆ. ಯಾಕಂದ್ರೆ ಸಹಕಾರ ವಿಚಾರದಾಗ ರಾಜಕಾರಣ ಹೊರತುಪಡಿಸಿ ಮಾಡ್ತಿದ್ವಿ. ಅದಕ್ಕೆ ಇದೇ ಇಶ್ಯೂ ಅಂತ ದೊಡ್ಡದಿಲ್ಲ. ಅದಕ್ಕೆ ತಮಗೆ ವಿನಂತಿ ಮಾಡ್ಕೊಳತೀನಿ, ಇದನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ, ಮತ್ತು ಇದೇ ದೊಡ್ಡದು ಇಶ್ಯೂ ಆಗ್ಬಾರ್ದು ಅಂತೇಳಿ ತಮಗೆ
ಹೌದು ಸರ್, ಯಾಕಂದ್ರೆ ಇಡೀ ರಾಜ್ಯದಲ್ಲೇ ದೊಡ್ಡ ಬ್ಯಾಂಕ್ ಸರ್, ಬಹಳಷ್ಟು ಗ್ರಾಹಕರಿದ್ದಾರೆ.
ದೊಡ್ಡ ಬ್ಯಾಂಕು.
ಸೊ ಅವ್ರಿಗೆ ಏನ್ ಹೇಳಕ್ ಬಯಸ್ತಾರೆ ಅಂದ್ರೆ, ನಿರ್ದೇಶಕರ ನಡುವೆ ವೈಮನಸ್ಸು ಉಂಟಾದ್ರೆ ಗ್ರಾಹಕರಲ್ಲಿ ಸಹಜವಾಗಿ ಒಂದ್ ರೀತಿ ಆತಂಕವಾಗುತ್ತೆ ಅಂತ.
ನೋಡ್ರಿ. ಯಾವತ್ತಲೂ ಡಿಸಿಸಿ ಬ್ಯಾಂಕ್ ಯಾಕಂದ್ರೆ ಭಾಳ ಜನ ಹಿರಿಯರು ಕೂಡಿ ಕಟ್ಟಿದ ಬ್ಯಾಂಕ್ ಅದ್ರೆ, ಎಷ್ಟು ನೂರಾರು ವರ್ಷ ಇದ್ದಂಥ ಬ್ಯಾಂಕು ಇಷ್ಟು ಗಟ್ಟಿಯಾಗೈತಲ್ಲ. ನೀವೆಲ್ಲ ಬೇರೆ ಬೇರೆ ನೋಡತ್ತೀರಿ ಈಗೆಲ್ಲ ಕ್ರೆಡಿಟ್ ಸೊಸೈಟಿ ಮತ್ತೊಂದು ಎಲ್ಲ ಯಾವ ಥರ ಪ್ರಾಬ್ಲಮ್ ಆಗತ್ತವ್ರೆ. ಡಿಸಿಸಿ ಬ್ಯಾಂಕ್ ಅಂತ ಸಮಸ್ಯೆ ಒಟ್ಟ ಬರೋದಿಲ್ಲ. ಯಾಕಂದ್ರೆ ಭಾಳ ಗಟ್ಟಿಯಾಗಿ ಇಲ್ಲಿದ್ದಂಥ ಆಡಳಿತ ಮಂಡಳಿ ಸ್ಟ್ರಾಂಗ್ ಐತ್ರಿ, ನೌಕರಸ್ಥರಾಗಿ ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡತ್ತಾರ. ಡಿಸಿಸಿ ಬ್ಯಾಂಕ್ ಅಂತ ಸಮಸ್ಯೆ ಬರೋದಿಲ್ಲ. ಇನ್ನೂ ಮುಂದಿನ ದಿನಮಾನದಾಗ ಸುಮಾರು ಈಗ ಒಂದು ಯಾಕಂದ್ರೆ 7,000 ಕೋಟಿ ತನಕ ಡಿಪಾಸಿಟ್ ಇರುವಂಥ ಬ್ಯಾಂಕನ್ನು ಮುಂದೆ 10,000 ಕೋಟಿಗೆ ಒಯ್ಬೇಕಂತ ಎಲ್ಲರೂ ಆಸೆ ಐತೆ. ಹೆಂಗೆ ಜಾಸ್ತಿ ಐತೆ ಅಷ್ಟೇ ಗ್ರಾಹಕರಿಗೂ ಅನುಕೂಲ ಆಗ್ತೈತಿ, ರೈತರಿಗೂ ಅನುಕೂಲ ಆಗ್ತೈತಿ. ಈ ದೃಷ್ಟಿಯಲ್ಲಿ ಕೆಲಸ ಮಾಡ್ತೀವಿ ನಾವು.
ಈಗ ಸರ್, ಉಸ್ತುವಾರಿ ಸಚಿವರ ಜೊತೆ ಅಧ್ಯಕ್ಷರು ಉಸ್ತುವಾರಿ ಸಚಿವರ ಅವರ ಮಾತುಕತೆ ಆಗೈತೆ ಸರ್, ಮೆಂಬರ್ಶಿಪ್ ಜಾಸ್ತಿ ಮಾಡೋ ಸಂಬಂಧ.
ಇಲ್ಲ, ಮೆಂಬರ್ಶಿಪ್ ಜಾಸ್ತಿ ಒಳಗೆ ರೀ ಎಲ್ಲರೂ ಕೂಡ ಮಾತಾಡಿದಾರೆ.
ಅವ್ರ
ಅದು ಏನಿಲ್ಲ, ನಿಪ್ಪಾಣಿದ ಸ್ವಲ್ಪ ಸಮಸ್ಯೆ ಬಂದಿತ್ತು. ನಾಲ್ಕು ಜನ ಆಕಾಂಕ್ಷಿಗಳು ಎಲ್ಲರೂ ಮೆಂಬರ್ಶಿಪ್ ಮಾಡಕ್ಕೆ ಹೋದಂದ್ರೆ ಪ್ರಾಬ್ಲಮ್ ಆಯಿತು. ಈ ಉಸ್ತುವಾರಿ ಮಂತ್ರಿ ಅವ್ರ ಗಮನಕ್ಕೂ ತಂದಿದ್ವಿ, ಎಲ್ಲರೂ ಕೂಡಿ ಮಾತಾಡಿದ್ವಿ. ಅದಕ್ಕೆ ಅವರೆಲ್ಲ ಕುಂತು ಸಾರ್ಟ್ ಔಟ್ ಮಾಡಿದ್ರೆ ಸಮಸ್ಯೆ ಇಟ್ಟು ಸ್ಪೀಡ್ ಯಾಕತ್ತಂದ್ರೆ ಒಂದು ವರ್ಷ ಒಳಗೆ ಮೆಂಬರ್ಶಿಪ್ ಆಗ್ಬೇಕ್ರಿ. ಒಂದು ವರ್ಷ ಒಳಗೆ ಮೆಂಬರ್ಶಿಪ್ ಆಗಿಲ್ಲ, ವೋಟಿಂಗ್ ಬರಂಗಿಲ್ಲ. ಅದಕ್ಕೆ ಇದೆಲ್ಲ ಸ್ವಲ್ಪ ಗಡಬಡಿ, ಜಲ್ದಿ ಮುಗಿಬೇಕಂತೇಳಿ ಈ ಥರ ಗಡಬಡಿ ಐತಿ.
ಈ ಒಳಗೆ ಏನ್ ನಿರ್ಣಯ ಏನ ಸರ್ ತಗೋಬೇಕಂತ
ಈ ನಿರ್ಣಯ ಏನಂತಂದ್ರೆ
ಇನ್ನು ಈಗ ಬಂದಿನ ರೀ, ಅದಕ್ಕೆ ಪ್ರೆಸ್ಸಿಗೆ ಮೊದಲು ಸ್ವಲ್ಪ ಮಾತಾಡಿ ಆಮ್ಯಾಗ ಎಲ್ಲರ ಜೋಡಿ ಮಾತಾಡ್ ಮತ್ತೆ ಹೇಳ್ರಿ.
ಈಗ ನೀವು ಮೆಂಬರ್ಶಿಪ್ ಹೆಚ್ಚಾಗ್ಬೇಕಂತ.